ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ?
ಎಂಟು ಒಚ್ಚಿ
ಆರಾಮದಿರಿ?
ಏನು ಅಂತ ಪಲ್ಯ
ಧೋನಿ,
ನಾವು ಕೂಡ ಆರಾಮದೇವಿ ನೋಡ್ರಿ.
ಹಾಕ್ಲಾಕತ್ತಾನ?
ಬರ್ರಿ, ಇವತ್ತಿನ ಲಾಗಲ್ಲಿ ಇನ್ನೂ ಒಂದು ಸ್ಪೆಷಲ್ ಇದೆ.
ಎಂಟು ಒಚ್ಚಿ ಧೋನಿ.
ಭಾಗ್ಯ ನಾನು ಇಬ್ಬರು ಚಕ್ಕರಾಟ ಆಡ್ತಾ ಇದ್ವಲ್ಲ,
ಪೆನ್ನು
ಏಯ್ ಏನು
ಒಂದು ಎರಡು ಆಟ ಆಡಿದೆವು. ಒಂದು ಆಟದಲ್ಲಿ ಅವಳು ವಿನ್ ಆದ್ಲು, ಈ ನೆಕ್ಸ್ಟ್ ಆಟದಲ್ಲಿ ನಾನು ವಿನ್ ಆದೆ. ಹಾಗೆ ಆಟ ಆಡ್ತಾ ಆಡ್ತಾ ಒಂದು ಪಾಪು ಬಂತು. ಮತ್ತು ಪಾಪುನ ಜೊತೆ ತುಳಜಾ ಅವ್ರು ಆಟ ಆಡಿದ್ದನ್ನು ಸ್ವಲ್ಪ
ಮತ್ತ ಅದೇನೋ ಬಿತ್ತಲ್ಲ ಅಲ್ಲಿ.
ತೀನಿ
ಅವ ಬಿದ್ನಂದ್ರ ನಾ ಹೇಳಕ್ ನೋಡಿ ಈಗ ಈಗ
ವಿಡಿಯೋ ತೊಗೊಂಡೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ, ಇವತ್ತಿನ ಲಾಗಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡ್ಕೊಂಡು ಬರೋಣ.
ಗಂಟಲ ಚುಚ್ಕೊಂಡಿಗೋ ಯಪ್ಪ ಹಾಡ್ದಪ್ಪ. ಹ್ಮ್ ತೀನಿ.
ಬಗ್ಗೆ
ಹೊಸ ತಂದ.
ವೈಟ್ನರ್ ಇಲ್ಲಪ್ಪ ಇದ್ರೊಳಗ.
ಯಾಕಂದ್ರೆ ಹಿಂಗ ಹಿಂಗ ಹಿಂಗ್ ಮಾಡಿದ್ರೆ ಬರ್ತದ ಅದು.
ಮಾಡು. ಹಿಂಗ್ ಕುಣಿ.
ನೋಡಿ, ಜಿಗಿ ಬರ್ತದ ರೇಟ್.
ಕುಣಿ, ಇಬ್ರು ಅತ್ತಿ ಸೊಸಿ ಕುಣಿ ನೋಡಮ್, ಯಾರು ಫಸ್ಟ್ ಕುಣಿತಾರ.
ಮಾಡಿ. ಹ್ಮ್.
ಹಾ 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 ಹಾ
ಮಾಡಿ ಕಾಯಿ ಮಾಡಿದ್ರೆ ಬರ್ತದಲ್ಲ, ಕೈ ಬಿಡ್ತಾನ.
ಕುಣಿ. ಏನಂತ ಕುಣಿ ಅಂತಾಳ? ಕುಣಿ ಅಂತಾಳ? ಕುಣಿ, ಮ್ಯಾಕ್ ಕುಣಿತೆ ಅಂತಾಳ, ಮ್ಯಾಕ್ ಕುಣಿತೆ ಅಂತ ಸುಸ್ಸು ಮಾಡ್ಕೊತ, ಚುಚ್ಚು ಮಾಡ್ಕೊತ, ಚುಚ್ಚು ಮಾಡ್ಕೊತ ಕುಣಿತೆ ಅಂತಾಳ.
ತಿನ್ನ ಮೋತಿಗೆ ಜಿಗಿಯಾಗಿರುತ್ತೆ ತಿನ್ನ.
ಹೆಂಗ ಮಾಡ್ತಾನ? ನಗತ್ತದ ನೋಡು, ನಗತ್ತದ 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 ನಗತ್ತದ.
ನಮಗೆ ಆಡ್ತಾರ, ನಮಗೆ ಆಡ್ತಾರ.
ಹರಿ ಮೂಗ ಕಿವಿ ಕಣ್ಣ ಎಲ್ಲ ಹೊರದು ಬಿಡ ಕಡೆ. ಭಾಳ ಉದ್ದುತ್ತದ ಜಗ್ಗ ಆ ಮೂಗ ಜಗ್ಗ ಮೊದಲ.
ಸಾಂಗ್ ಮಾಡ್ತಾನ ನೋಡ್ರಿ, ಶೋಂಗ್ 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 ಶೋಂಗ ಶಾಂಗ ಶಾಂಗ.
ನೀನು ಫೋನಿಗೆ ಇದು ನಿನ್ನ ಧ್ವನಿಗೆ ಫೋನ್ ಭಯ ಬೀಳಕತ್ತದ.
ಯವ್ವ.
ಅದೇನ ಅಂತಾರಲ್ಲ, ಏನ ಏನ್ ತಿನ್ನಕತ್ತದೆ? ಅಯ್ಯೋ ಥೂ, ಒಯ್ಯ ಕಡೆ. ಏ ಬಿಡ ಬಿಡ ಬಿಡು, ಖಾರ ಹತ್ತದ ಬಿಡೋದಕ್ಕ. ಯವ್ವ. ಹ್ಮ್ ಹ್ಮ್ ಹ್ಮ್. ಥೂ, ಆ ಮಾರಿಗೆ ಬರ್ಬೇಕದ ಉಗುಳ, ಮಾರಿಗೆ ಸಿಟ್ಟಿಬೇಕು ನಿಮ್ಮ ಅತ್ತಿಗೆ. ಉಗುಳ ಹಂಗ ಉಗುಳ. ಅಯ್ಯೋ ಅಯ್ಯೋ ಅಯ್ಯೋ, ಚೀ ಚೀ ಚೀ, ತೆಗಿ ಹೊರಗೆ ತೆಗಿ, ಹೊರಗೆ ತೆಗಿ, ತೆಗಿ ಹೊರಗೆ.
ಬಾ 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 ಬಾ
ಬರ್ತದ ಉಗುಳದನ್ನ, ಉಗುಳದನ್ನ ಹೊರಗೆ. ಥೂ ಥೂ, ಏನಾಗುತ್ತದ ಅದು? ಥೂ ಥೂ ಮಾಡೋದಕ್ಕೆ.
ಹೋಯ್ತದ ಒಳಗೆ ಹೋಯ್ತದ. ಉಚ್ಚಿ ಒಯ್ದು ಬಿಡ್ಬೇಕಂತ ಆಮೇಲೆ ಚಂದ ಇರ್ತದ.
ಬಾ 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 ಬಾ.
ಓಕೆ ಸ್ನೇಹಿತರೆ, ನೋಡ್ರಿ, ನಾನು ಬಂದಿದ್ದಕ್ಕೆ ನಮ್ಮ ಅಣ್ಣ ನೋಡಿ ಇಷ್ಟಕ್ಕೊಂದು ದ್ರಾಕ್ಷಿ ಹಣ್ಣು ತೊಗೊಂಬಂದ್ಬಿಟ್ಟಿದ್ದಾನೆ, ತಿನ್ನು ತಂಗಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು.
ಇಲ್ಲ ತರ ಕೇಳಿ.
ಹೋಗಿ ಬರ್ಲ.
ಹ್ಮ್ ಜಲ್ದಿ ಬರ, ಒಂದೂವರೆ ಮನಿ ಬಿಡ್ಬೇಕು. ಟ್ರಾಫಿಕ್ ಹೋಗಕ್ಕೆಲ್ಲ ಟೈಮ್ ಆಗ್ತದ. ಅದು ಒಂದ್ ಹ್ಮ್ ಆಟೋಟಿಗೆಲ್ಲ ಆಗ್ಬೇಕು.
ಒಂದೂವರೆ ಬಿಡ್ಬೇಕಾ?
ಕಲ್ಲೋಡು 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 ಕಿಂತ ಅಣ್ಣನ ಏನ್ತಿರ್ಬೇಕಂತ ಶೆಟ್ಟಿಗೆದ್ದು ಎಲ್ಲ ಒಗಿಲಕತ್ತ.
ಎಲ್ಲ ಬೀಳ್ತದ ನಮ್ ಕೈಯಾಗ.
ಹಾಂ, ಏನು ಗೊತ್ತಾ ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ ನಿಮಗೆ, ಅದು ಕದ್ದು ಹೇಳ್ತೀನಿ.
ಹ್ಮ್
ಏನಂದರೆ, ನಮ್ಮಣ್ಣ ನನಗೋಸ್ಕರ ಇಷ್ಟು ದ್ರಾಕ್ಷಿ ತಂದು ಕೊಟ್ಟನಂತ ಹೊಟ್ಟೆ ಉರಿ ನಮ್ಮ ಅತ್ತಿಗೆಗೆ,
ಅಯ್ಯೋ, ಯಾರಿಗ್ ಕೆಲ್ಸ ಇಲ್ಲ ಅದು.
ನಮ್ಮ ಅತ್ತಿಗೆಗೆ ಹೊಟ್ಟೆ ಉರಿ.
ಹಾ ಹಾ
ಅದಕ್ಕೆ ಆ ಥರ ತೆಗೆದು ಎಲ್ಲನೂ ಬೀಸಾಕ್ತಾ ಇದ್ದಾರೆ.
ಓಹೋ,
ಅದಕ್ಕೆ ಏನಿಲ್ಲ ಸ್ನೇಹಿತರೆ, ಇದರಲ್ಲಿ ಒಂದು ನಾಲ್ಕೈದು ಕೊಡ್ತೀನಿ,
ನಾಲ್ಕೈದು ಮರ ಕೊಡ್ತಾರತ್ ನೋಡಿ.
ಇದರಲ್ಲಿ ಒಂದು ನಾಲ್ಕೈದು ನಮ್ಮ ಅಣ್ಣ ಹೆಂಡತಿ ಕೊಡ್ತೀನಿ.
ಹ್ಮ್
ಬ್ಯಾಕ್ಗ್ರೌಂಡ್ ಡಿಸೈನ್ ನೋಡ್ರಿ, ಮುದ್ದು ಮರಿ ಮುದ್ದು ಮರಿ ಪೆದ್ದು ಮರಿ ನಡಿ ಬಗ್ಗೆ ನಮ್ಮೂರಿಗೆ ಹೋಗಂಬರಿ ನೀವು ಪ್ಯಾಕೆ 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 ಅನ್ಕೋತ ಕುಂದ್ರಳಕ್ಕಿಲ್ಲಿ. ಹ್ಞೂ ಹ್ಞೂ ನಡಿ ಹೋಗಮ್ ನಡಿಯವ, ನಮ್ಮೂರಿಗೆ ಹೋಗಮ್ ನಡಿಯವ.
ಹ್ಮ್ ನಡ್ರಿ ಆ ಕಡೆ,
ಹ್ಞೂ ಬಂದ್ ಹತ್ತಿದ್ರೆ ನಿನ್ನೆ ಏನಂತ,
ನಡ್ರಿ ಆ ಕಡೆ.
ನಿನ್ನೆ ನನ್ನ ಮಗ ಏನಂದ, ಹಂಗೆ ಮಾಡ್ಬೇಕಂತ ಮತ್ತ.
ಪಾರ್
ಹ್ಮ್ ಈ ಮನಿ ಎಲ್ಲ ಬಿಟ್ಟು ನಡಿ ಕಡೆ ಏನು
ಮನಿನೇ ಬಿಟ್ಟು ಟಾಪ್ ಬಿಚ್ಚಿಟ್ಟು ಹೋಗಂದ ಲಾಸ್ಟಿಗೆ. ಟಾಪ್ನು ಬಿಚ್ಚಿಟ್ಟು ಹೋಗಂದ ಅವ ನನ್ನ.
ಏ ಬೇಡ ಅಂತ, ಅದು ಬೇಡ, ಅದು ಹಾಕೊಂಡೆ ನಡ್ರಿ. ಆದ್ರೆ ಈ ಮನೆಗೆ ಏನು ತೊಗೊಬಿಡ್ರಿ, ಎಲ್ಲ ಓಸು ಬಿಟ್ಟಿಗೆ ಹೋರಿ ಅಂತಂದ ನನ್ನ ಮಗ ನಿನ್ನೆ.
ಎಲ್ಲ ಬಿಟ್ಟು ಹೋಗತ್ತಾನ
ಈ ಮನಿ ಏನು ತೊಗೊಂಡು ಹೋಗೋಬೇಡ, ಸಾಮಾನು ಗೀಮನ್ ಏನು ಹೋಗ್ಬೇಡ್ರಿ, ಎಲ್ಲ ಬಿಟ್ಕೆ ಸೀದಾ ಹಂಗೆ ಹೋಗ್ಬಿಡ್ರಿ.
ಹ್ಮ್ ಎಲ್ಲ ಬಿಟ್ಟು ಹೋಗ್ಬೇಕತ್ತಾವ ನೀನು.
ಹ್ಞೂ
ಏನ್ ಮಾಡ್ತೇವ ಯವ್ವ, ಇಂಥ ಮಕ್ಕಳು ಅದಾವ ನಿನ್ನ ಮಕ್ಕಳು.
ಬಿಟ್ರೆ ನಾ ಏನು ಹೇಳಿ, ಅವರೇ ಓನರ್ ಆಗಪೈಕಿ.
ನನ್ನನ್ನೇ ಖಾಲಿ ಮಾಡ್ಸಕ್ ನಿಂತಾನ.
ಹಾಂ, ಮತ್ತು ಹಂಗೆ ಮಾಡ್ಬೇಕು ನಿಮ್ಗೆ.
ಹ್ಮ್ ಏಟ ಒಂದ್ ಕ್ವಿಂಟಲ್ ಇದ್ದಿರ ಓದಿ.
ಹಗರಿರ ನೀವೇನು ಒಂದು ಕ್ವಿಂಟಲ್ ಇನ್ನೂ ಪಾಡನ್ನೋದು, ಇನ್ನೂ ವೇಟ್ ಎತ್ತದ ಪಾಡನ್ನೋದು.
ಹಾ ನೋಡು ಶಾಣೆರು.
ಹ್ಞೂ ಯಾಕಡೆದು ಬಂದು ಮೂಲಾದ್ರೆ ನಮ್ಮ ಅಣ್ಣಗೆ ನೀವು ಬಲೆ ಮೂಲಾದ್ರೆ ಅವ್ವ ತಾಯ್ದೇರೆ.
ಹ್ಮ್ ದೇವ್ರು ಉದ್ಧಾರ ಆಗ್ಯಾರ. ಜನ ಅದಕ್ಕೆ ಉದ್ಧಾರ ಆಗ್ಯಾನ ತಿಳ್ಕೊರಿ.
ಹ್ಞೂ ಬುದ್ಧಾರ ಆತದ.
ಜನ ಮೇಲೆ ಹೋತಿತ್ತ ನಿಮ್ಮದೆಲ್ಲ
ಓ ಹೋ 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 ಬ್ಯಾಡವ್ವ ತಾಯಿ, ಇನ್ನು ಭಾರಿ ಇರ್ತೈತೆ ನಮ್ಮ ಲೈಫು ಗೊತ್ತನು.
ಜೀವನ ಕೊಡಂಗಿಲ್ಲ. ಏ ಲೈಫ್, ನಮ್ಮ ಲೈಫ್ ಲೈಫ್.
ಭಾರಿ ಲೈಫ್ ಲೀಡ್ ಮಾಡ್ತಿದ್ದೇವೆ ನಾವು. ನಮ್ಮ ಅಣ್ಣ ನೀನು ಕಟ್ಕೊಡೋದ ಕಟ್ಕೊಡೋದ ಪಾಪ, ಬರೀ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ದ ನಡ್ದದ ಅದ್ರ ಹಣೆ ಬರೀ. ಏನು ಮಾಡ್ತಿ, ಎಂತ ಪೇಷಂಟ್ ಪೇಷಂಟ್ ಅದ ಇದು, ಬರೀ Patient patient.
ಮೊನ್ನೆ ನಾವು ನಾವು ಹೋದ್ರೆ ನಡೆಯಲ್ಲ ಅವ್ರಿಗೆ. ನಾವು ಹೋಗ್ಬಾರ್ದು, ತರಬಾರ್ದು, ಎಲ್ಲ ಅವರೇ ಮಾಡ್ಕೊಳ ಮಾಡ್ಬೇಕು.
ಹ್ಞೂ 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 ಮನೆ ಬಿಟ್ಟು ಹೋಗಲ್ಲ ಸ್ನೇಹಿತರೆ.
ಅದ್ರಾಗ ಏನದ,
ನಮ್ಮ ಅಣ್ಣ ಹೋಗು ಆ ಹುಡುಗನ ಬಲೆ ಹೋಗಿ ಬಂದ್ರೆ ಏ ನಮ್ಮ ಮನೆ ವಾ ನಮ್ಮ ಮನೆ ವಾ ಅಂತದ.
ನನಗೆ ಇಷ್ಟ ನನಗೆ ಇಷ್ಟ ಆಗೋದಿಲ್ಲ ಎಲ್ಲಿ ಹೋಗಕ್ಕೆ. ಏನ್ ಮಾಡ್ಲಿ,
ಹ್ಞೂ ಮತ್ತ್ಯಾಕ ಆ ಮಾತು, ಮತ್ತ್ಯಾಕ ಆ ಮಾತು.
ಎಲ್ಲಿಗಾರ ಹೋಗಕ್ ಇಷ್ಟನೇ ಆಗಲ್ಲ.
ಹ್ಞೂ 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 ಅದಕ್ಕೆ ಪಾಪ ನಮ್ಮ ಅಣ್ಣನ ಕಾಲು ಹೋಗ್ಯಾವ, ಮೊಳಕಾಲು ಹೋಗ್ಯಾವ ಅದ್ರ ತಿರುಗಿ ತಿರುಗಿ ತಿರುಗಿ.
ತಿರ್ಗಾಡೋದಂದ್ರೆ ಬರೋದಿಲ್ಲ. ಖರೆ ತಿರ್ಗಾಡ್ತಾರ ಪಾಪ ಚಂದ.
ಹ್ಞೂ ಮತ್ತೆ ಮನ್ಯಾಗ ಕುಂತು ಸುಳ್ಳಾಕ ಸುಪ್ಪಕ ತೀಟೆ ಇರ್ತೀನಿ ನೀನು.
ಆಗದೆ ಇರೋದು ಒಪ್ಕೊಂಡ್ಬಿಡ್ತೀವಿ ನಾವು.
ಹಾಂ ಹ್ಞೂ
ವಾದ ಮಾಡಕ್ ಹೋಗಲ್ಲ. ಆಗಲ್ಲ ಆಗಲ್ಲ ಅಷ್ಟೇ.
ಹ್ಞೂ ಹ್ಞೂ
ಆತಂದ್ರ ಆತದ. ನಿಮ್ ಸಂಗಟ ಏನು ವಾದ ಮಾಡೋದು ನಾವು
ಹ್ಞೂ ಬ್ಯಾಡ ಯವ್ವ, ಇದು ವಾದಕ್ಕೆ ನಿಂತ್ಕೊಂಡ್ರೆ ಮಣ್ಣು ಮುಕ್ಕಿಸ್ತೀನಿ ನಮ್ಮ ನೀನು. ಓಕೆ ಸ್ನೇಹಿತರೆ, ಎಷ್ಟೊತ್ತನ ತಿಂದೆ, ಇನ್ನು ಏನ್ರಿ ಹೆಚ್ಚಿಗೆ ತಿಂದೆ ಅಂತ ತಿಳ್ಕೊರಿ, ಇನ್ನು ಕೊಳವಿನೇ ಬರ್ತದೋ ಏನು ಬರ್ತದೋ ಗೊತ್ತಿಲ್ಲ
ಹ್ಮ್ ಹ್ಮ್ ಕೊಳವಿನೇ ಬರ್ತೀವಿ. ಇದು ನ್ಯಾಯ ನ್ಯಾಯ ಎಲ್ಲದ ಅವರೇ ಹುಡುಕ್ಲಿ ನ್ಯಾಯ.
ಗೊತ್ತಿಲ್ಲ. ಅದಕ್ಕೆ ಸಾಕು ಸ್ನೇಹಿತರೆ, ಸಾಕು, ಇದೊಂದು ತೊಗೊಂಡ್ಬಿಡ್ತೀನಿ ಸಾಕು.
ಲೈಟ್ ಹಾಕಿದ.
ಓಕೆ ಸ್ನೇಹಿತರೆ, ಎಷ್ಟೊತ್ತನ ತಿಂದು ತಿಂದು ಸಾಕಾಯ್ತು.
ಹ್ಮ್
ಇನ್ನು ಇಷ್ಟು ಉಳ್ಸೀನಿ, ಇನ್ನು ನಾ ಏನು ಅಷ್ಟು ತಿಂದಿಲ್ಲ, ಇನ್ನು ಇಷ್ಟು ಉಳ್ಸೀನಿ.
ಎಲ್ಲ ಉಳ್ಸಿ ಉಳ್ಸಿ.
ಮತ್ತು ಅದ್ರ ಮ್ಯಾಗ ಇನ್ನು ಇಷ್ಟು ತಿಂದ್ರೆ ನಮ್ಮ ಅತ್ತೆ ಕಣ್ಣ ನೋಡ್ಬಿಡ್ದವು, ಅವು ಕಣ್ಣು ಗುಡ್ಡೆ ಅಲ್ಲೇ ಇರಂಗನ ಕಿತ್ತಿ ಹೊರಗೆ ಬಂದಿರ್ತಾವ,
ಹ್ಮ್ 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 ಕಿತ್ತಿದ್ರಾಗ ಕೂತಿರ್ತವೆ.
ಕಡೆಗೆ ಬಂದಿರ್ತವು ಅಂತಪ್ರಿ. ನನಗಂತೂ ಅಂಜಿಕೆ ಬರ್ತದೆ ಸ್ನೇಹಿತರೆ. ಸಾಕು ಸಾಕು, ಇದೊಂದು ಲಾಸ್ಟ್ ತಿಂತೀನಿ ಇದೊಂದು.
ಹ್ಮ್ ನೋಡ್ರಿ. ಅಯ್ಯೋ ಪಾಪ ಖರೆ ಅನ್ಕೊಂಡ್ರು
ಸಾಕು, ಮತ್ತೇನು ಕೊಳವಿನೇ ಬರ್ತದೋ ಏನು ಲಟುನ್ಗೇನೋ ಬರ್ತದೋ ಹೇಳೋಕ್ಕಾಗಲ್ಲ.
ಮತ್ತೇನೋ ಕಮೆಂಟ್ ಹಾಕ್ಬೇಡ್ರಿ ಅವ್ರಿಗೆ.
ಹೌದ್ರಿ, ಮತ್ತೇನು
ಮತ್ತೆ ಮತ್ತೆ ನಮ್ಮ ಏನು ನಾದ್ನಿ ನೋಡಿದ್ರ ಅಂದ್ರೆ ಮತ್ತೆ ಜಗಳಕ್ಕೆ ಬರ್ತಾಳ. ಕಮೆಂಟ್ ಎಲ್ಲ ಚೆಕ್ ಮಾಡ್ತಾಳ್ರಿ, ನೋಡ್ತಾಳ, ಹೇಳ ಹಂಗೆ ಮತ್ತ.
ಹೌದು ಹೌದು ಸ್ನೇಹಿತರೆ, ಅದು ಹುಷಾರು. ಹೌದು, ಮತ್ತೇನು ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ. ನಮ್ಗೆ ನಿಮ್ಗೆ ಅಷ್ಟೇ ಗೊತ್ತಿರಲಿ ಇದು. ಅದು ನಾನು ನಿಮ್ಗೆ ಕದ್ದು ಹೇಳಕತ್ತೀನಿ, ಗೊತ್ತಿಲ್ಲ ನಮ್ಮ ಅಣ್ಣ ಎತ್ತಿ ಗೊತ್ತಿಲ್ಲ, ಕದ್ದು ಹೇಳಕತ್ತೀನಿ. ಯಾವ ಬ್ಯಾಡ್ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡ್ರಿ.
ಏನ್ ಶೇಷ ಇಲ್ಲ ನನಗೆ.
ಯಾವ ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡ್ರಿ, ನಮ್ಗೆ ನಿಮ್ಗೆ ಅಷ್ಟೇ ಗೊತ್ತಿರಲಿ. ಇದು ಕೋಡಿ ಅದ ನಮ್ಮ ಅಣ್ಣ ಎಂತ ಚಲೋ ಇಲ್ಲದು. ಕಮೆಂಟ್ಗಳು ನೋಡ್ತು ಅಂದ್ರೆ ಹಿಂದ್ರಗಡೆ ಮತ್ತೆ ನಾನೇ ಸಿಗಾಕೋಬೇಕಾಗತ್ತೆ ಸ್ನೇಹಿತರೆ.
ಪುಂಡ ಪಲ್ಯ ಮಾಡ್ತಾಳ.
ಪುಂಡೆ ಪಲ್ಯ ಮಾಡೋದು ಹೊತ್ತಟ ಇಲ್ಲಿ ಚಟ್ನಿನೇ ಕೂಡ್ತಾಳ ಸ್ನೇಹಿತರೆ. ಅಯ್ಯಪ್ಪ.
ಪುಂಡ ಪಲ್ಯ ಮಾಡಿದ್ರೆ ತಿಂದ್ರಿ.
ಹ್ಞೂ ನೋಡಿ ಸ್ನೇಹಿತರೆ, ಎರಡು ದಿನ ಇದ್ರೆ ಈ ಥರ ಫ ಮಸ್ತ್ ಫಸ್ಟ್ ಕ್ಲಾಸ್ ನಗು ಎಂಜಾಯ್ಮೆಂಟ್ ಈ ಥರ ಇರ್ಬೇಕಲ್ವಾ?
ನೋಡಿ ಎಷ್ಟ ಅದ್ರಾಗ.
ಹ್ಞೂ ಒಂದ್ರದಾಗ ನಾಲ್ಕು ಆರು ಆರು ಬೀಜ.
ಕಸದ ಬುಟ್ಟಿ ನೋಡ್ರಿ, ಇದು ಭಾಗ್ಯಂದ ನಮ್ದಲ್ಲ. ಟೋಟಲ್ ಕಸದ ಬುಟ್ಟಿ ಭಾಗ್ಯನೇ ಅದು.
ಹ್ಞೂ
ಆಕಿ ಅಂತ ಎಲ್ಲ ಕರೆ ಗಂಟು ಬಿದ್ರು ಮಾಡೋದೆಲ್ಲ ಮಾಡ್ತಾಳ, ನನ್ನ ಹೆಸರು ಯಾಕೆ ಹೇಳ್ತಾಳ? ಮನಸ್ನಾಗ ಅದೇ ಅಂತ ಕೇಳಿದ್ದದು.
ಮತ್ತು ಅದೇ ಅನ್ಲೇಬೇಕಾಗ್ತದ, ಮತ್ತೆ ಹೇಳೋದೇ ಆಗ್ಬೇಕು, ಹೌದಿಲ್ಲವ?
ಇಷ್ಟು ಕಾಟ ಮಾಡಿ ಎತ್ತು ನನ್ನ ಮೇಲೆ ಹಾಕಿದ್ರೆ ನಾನೇ ಕಾಟ ಮಾಡೀನಿ, ಎಷ್ಟು ಕಸ ನಾನೇ ಇಟ್ಟೀನಿ, ಒಯ್ದು ಹೊರಗೆ ಚೆಲ್ಲಕ ಬರಲ್ಲ ಅಂತ ನನಗೆ ಹೊಳೆ ಬೈತಾರ.
ಹ್ಞೂ ಇಲ್ಲ, ಗೊತ್ತಾಗ್ತದೆ ಇಲ್ಲಿ ಯಾರು ಏನನ್ನೋದು.
ಹೆಂಗೆ ನಾವು ಹೆಂಗೆ ನಾವು ಕ್ಯಾಮ್ರಾಮ್ಯಾನ್ ಹೆಂಗಂತ ಎಲ್ಲಾರ್ಗಿ ಗೊತ್ತದ.
ಹೌದೌದು.
ಹಾಂ, ಮುದು ತಮ್ಮ ಇನ್ನೂ ಅದೇ ಕೇಳ್ತಾನೆ, ಹೆಂಗರಿ ನಮ್ಮ ಕ್ಯಾಮ್ರಾಮ್ಯಾನ್ ಅಂತಾನ.
ಹ್ಞೂ
ನೈಟ್ ಲೈವ್ ಮಾಡ್ತಾನ.
ಇಲ್ಲ.
ಓಕೆ ಸ್ನೇಹಿತರೆ, ಬನ್ನಿ ಪರೋಟ ಮಾಡಿಕೊಟ್ಟಿದ್ದಾರೆ
ಬೇರೆ
ಅದನ್ನ ಹಾಕ್ತೀರೇನು
ನೋಡಿ. Layer layer paratha,
ಅಮ್ಮ? ಅದು
layer layer paratha ತಿಂತಾ ಇದ್ದೀನಿ. ಇನ್ನು ಈಗರೇ
ನಾಷ್ಟ.
ಇನ್ನು ಈಗರೇ ಇದು ತಿಂದೀವಿ, ಒಗ್ಗರಣೆ ತಿಂದೀವಿ. ಮತ್ತು ಒಲ್ಲಂದ್ರೆ ಕೇಳಕತ್ತಿಲ್ಲ ತುಳಜ ನೋಡ್ರಿ, ಅಲ್ಲಿ ಬೇಯ್ಸಕತ್ತ ಇಲ್ಲಿ ಮಾಡ್ಕೊತಾಳ ಏನೋ ಅಂತಾರಲ್ಲ ಅದು ಹಂಗೆ. ನಿಜವಾಗ್ಲೂ ಸ್ನೇಹಿತರೆ, ನೀವು ಹೇಳಿದ ಹಾಗೆ ನಾನು ಪುಣ್ಯನೇ ಮಾಡಿದ್ನಿ. ಎಲ್ಲಿ ಹೋಗ್ತೀನಿ ಅಲ್ಲಿ ಆದಿತ್ಯ ಈ ಥರ ಸಿಗ್ತೇ ಸಿಗುತ್ತೆ ನಾನು. <laughs> ಬರ್ರಿ ಊಟ ಮಾಡೋಣ.
ಹ್ಮ್.
ಹಿಂಗೈತೆ ನೋಡ್ರಿ. ಚಪಾತಿ ಬಾಳೆ ಬೇಡ ಯವ್ವ, ಚಪಾತಿ
ಆ?
ಹಾಂ, ಕಮ್ಮಿ ಇರ್ಲಿ, ಬಸ್ನಾಗ ಹೆಚ್ಚು ಕಮ್ಮಿ ಇರ್ಬೇಕು.
ಬಾಳೆ ಹೇಳ್ಬೇಕು. ಹ್ಞೂ ಹ್ಞೂ
ಹಂಗೆ ಹೋಗಲ್ಲ.
ಸುಮ್ಮನೆ.
ಚಲೋ ನೋಡ್ರಿ ಪರೋಟ ಇವು, ಇಷ್ಟ ಆದ ನನಗೆ ಪರೋಟ ಚಂದ.
ಹ್ಞೂ ಹ್ಞೂ ಸಾಫ್ಟ್ ಆಕ್ಕವು.
ಯಾವಾಗ ಮಾಮೂಲಿ ತರೋದಕ್ಕಿಂತ ಮಸ್ತ್.
ಹ್ಞೂ
ಎಲ್ಲ ಎಲ್ಲಿ ತಂದ್ರ ಕೇಳಿ.
ಎಲ್ಲಿ ತೊಗೊಂಬಂದಿರು ಪರೋಟ?
ಅಪ್ಪ, ಪರೋಟ ಎಲ್ಲಿ ತಂದ್ರ ಅಂತ.
ಇಲ್ಲೇ.
ಚಲೋ ಅದಾವ ನೋಡ್ರಿ.
ಉಬ್ಬಿ ಬರ್ಲತ್ತಾವಲ್ಲ.
ಅಡಿಗೆಲ್ಲಿ ಹೋಗ ನಾವು ಬಿಸಿಲು ಆಯ್ತಾ ಕನ್ನಡ ಆಗ್ತದೆ ಅಡುಗೆ.
ಉಬ್ಬಿನೂ ಬರ್ಲಕತ್ತಾವ ಒಂಥರ. ಹೆಂಗ ತಿನ್ನಕ ಹೆಂಗ ಅದ, ರುಚಿ ಅದಾವ.
ಸೂಪರ್. ಹ್ಞೂ ಚಂದ.
ಆ
ನಿಮಗ ನಿಮಗಲ್ಲ
ಏನಾಗ್ಯದ?
ಚಲೋ ಅದಾವ ಅತಿಲ್ ಪರೋಟ.
ನಿಮಗ.
ಯಾಕ ಚಲೋ ಅವ ಅಂತಂದ್ಯಪ್ಪ ಹೆಸರು ಇಡ್ತಾಳ.
ಇಲ್ಲ, ಚಲೋ.
ಚಲೋ ಚಲೋ ಇದು, ಚಲೋ ಅನ್ಬೇಕಾಗ್ತದ.
ಯಾರಿಗೆ ಗೊತ್ತಪ್ಪ?
ಆ ಬಾಕ್ಸ್ ಕೊಡ್ರಿ,
ಹ್ಞೂ
ಸಾಗು ಹೆಂಗಾಗ್ಯದ?
ಪಲಾವ್ ಹಾಕ್ತೀನಿ.
ಚಂದಾಗೈತಿ.
ಯಾವ ಬಾಕ್ಸ್ ಕೊಡ್ಲ?
ನೀವು ಊಟ ಮಾಡ್ರಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಲ್ಲ.
ಮಾಡ್ತೀನಿ.
ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ, ಟಮಾಟೊ ಹಾಕ್ಯಾರ ಮಸ್ತನೆ ದೊಡ್ಡ ದೊಡ್ಡದ ಕಟ್ ಮಾಡಿ.
ಹ್ಞೂ ಬರ್ರಿ ತಿನ್ನೋಣ, ತಿಂದ್ಬಿಟ್ಟು ರೈಟ್. ಇಲ್ಲಿ ನೋಡಿ ಬಾಸುಮತಿ ಪಲಾವ್ ನನಗೋಸ್ಕರ ಪ್ಲೇನಾಗಿ ಮಾಡ್ಯಾರ. ಮಸಾಲೆ ಹಾಕಿದ್ರೆ ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಪ್ಲೇನಾಗಿ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಮಸಾಲೆ ಜಾಸ್ತಿ ಮಸಾಲೆ ಐಟಮ್ಸ್ ಹಾಕಿದ್ರೆ ನಾನು ತಿನ್ನೋಕ್ಕಾಗೋದೇ ಇಲ್ಲ, ನಾನು ತಿನ್ನೋದೇ ಇಲ್ಲ.
ಎಷ್ಟು ದೂರ ಆಗೈತೆ ನೋಡ್ರಿ, ನಿಮ್ಮ ಸಂಬಂಧ ದೂರ ಮಾಡಿಟ್ರು.
ಹ್ಞೂ
ಬಿಸಿ ಅದಿಲ್ಲ.
ನೋಡ್ರಿ ಇಂಥ ನಾದ್ನಿ ಎಲ್ಲಿ ಸಿಗುತ್ತಾಳ? ಓಕೆ ಸ್ನೇಹಿತರೆ, ಬರ್ರಿ ಎಲ್ಲರೂ ಊಟ ಮಾಡಿ. ಊಟ ಮಾಡಿದ್ದಲ್ದೆ ಅಲ್ಲಿ ನೋಡ್ರಿ ಬಾಕ್ಸ್ ಹೆಂಗೆ ರೆಡಿ ಆಗ್ಯಾವ ನೋಡ್ರಿ. ಚಪಾತಿ ಬಾಕ್ಸ್ ಅಂತ, ಸಾಗು ಬಾಕ್ಸ್ ಅಂತ, ಆಮೇಲೆ ಪಲಾವು, ಆಮೇಲೆ ಅದ್ರ ಜೊತೆ ರಾಯ್ತ. ನೋಡ್ರಿ ಪುಣ್ಯ ಮಾಡೇನ್ರಿ ಸ್ನೇಹಿತರೆ ನಿಜವಾಗ್ಲೂ. ಹ್ಞೂ ನೋಡ್ರಿ ಅಷ್ಟು ರೆಡಿ ಆಯಿತು.
ಇಟ್ಟೆ ಖಡನೆ ಇರ್ಬೇಕಿದು,
ಹ್ಞೂ
ಇಟ್ಟೆ ಖಡನೆ ಇಟ್ಟು ಬರ.
ಹ್ಞೂ
ಅಮ್ಮ ಇವ್ರದ್ದು ನಮ್ಮ ತರ ಗಾಲಿ ಅವ. ಹ್ಮ್
ತೋರ್ ತಿನ್ರಿ, ಬೇಡ ಬೇಡ ತಿನ್ರಿ. ಬರೀ ಹಾಕೋದು ಕಟ್ಟೋದು ಅದು ಇದೇ ಆಯಿತು.
ಸೀರೆ ಚಂದ ಅದು. ನನ್ನ ಲೆಹಂಗಾನೇ ತೋರಿಸ್ಲಿಲ್ಲ ರೀ ಅಲ್ಲಮ್ಮ.
ಗುಳ್ಗಿ ಈಗ ತೊಗೊಂಡಿನ.
ತೋರ್ಸ್ಬೇಕಿಲ್ಲ
ಒಂದು ಪರೋಟ ಬಿಸಿ ಮಾಡ್ತಾವ, ಬಗ್ಗೆ ಒಂದು ಪರೋಟ ಬಿಸಿ ಮಾಡು. ಮೆತ್ತ ತಳಗದ ಅವೇನು ದಮ್ ಇಲ್ಲ ಏನಿಲ್ಲ.
ಯವ್ವ, ಅದೇ ಒದ್ದಾಡ್ಕೊಂಡು ತಿನ್ನಕತ್ತೀನಿ.
ಒಂದೊಂದು ಪರೋಟ ಬಿಸಿ ಮಾಡತ್ತೀನಿ.
ವಲ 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 ಸಾಕು, ಹೊಟ್ಟೆ ಫುಲ್ ಆಗುತ್ತೆ. ಬೇಡ ಬೇಡ ಬೇಡ. ಹ್ಞೂ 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 ಹ್ಞೂ
ಒಂದೇ ಹತ್ತಿ ಸಲ ತಂದು ಹತ್ತಿನೇ ಉಳಿದಲ್ಲ ಅವಾಗ.
ನಿಮ್ಮ ನಿಮ್ಮ ಪ್ರೀತಿ ಸಲ ತಿಂದಂಗೆ ಸರ್ ನಾನು. ಅದೇ ಫುಲ್ ಆಗೈತಿ. ಬಜ್ಜಿನೇ ತಿಂದೆವು, ಬಜ್ಜಿ ಒಗ್ಗರಣೆ ಇದ್ರೆ ಎರಡು ಹೊಟ್ಟೆ ನನಗೆ.
ಈಗ ನೋಡಿ ಜರ ತಿಂದು ಏನಾಗ್ಯದ ತಿಂದು ಜರ.
ನೋಡು ಒಂದು ತುತ್ತು ನೋಡ, ಏಯ್ ನೋಡು. ಹ್ಞೂ ಹ್ಞೂ
ಹ್ಮ್ ಹ್ಮ್
ಕೊಬ್ಬರಿ ಹಾಕಿದ್ರೆ ಅದು ಮಸಾಲೆ ಇದು ಯೂಸ್ ಇರ್ತದೆ. ಕೊಬ್ಬರಿನ ಯೂಸ್ ಮಾಡಲ್ಲ. ಒಂಚೂರು ಅಕ್ಕಿ ಗೋಡಂಬಿ.
ಬಿಡ, ನೀನೆಲ್ಲ ಅನಿತಾ ಗುಡಿಸಿರಿ ಬೇಡ, ನಾನು ಗುಡಿಸ್ಲೇಬೇಕಂತ ಅದೈತನ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಸಾಕು ಸಾಕು ಹ್ಞೂ ಹ್ಞೂ ಸಾಕು ನನಗೆ.
ಏನಿಲ್ಲ. ನಾನು ಜೋಡಿ ಮೇಲೆ ಆರ್ ಸಿ ಆರ್ ಸಿಟಿನ ಸೀರೆ ಇಬ್ಬರಿಗೆ ಸೇಮ್ ಆಗತ್ತೆ. ಇದಿಟ್ಟೆ
ಹ್ಞೂ ಹ್ಞೂ ಇದೇ ಹೊಟ್ಟೆ ಐತೆ ನಂದು.
ನೀವು ಏನು ಮಾಡಿದ್ದು ಉಪಯೋಗ ಆಗಲ್ಲ.
ಅಯ್ಯ ಮತ್ತೆ ತಿನ್ನಕತ್ನಲ್ಲ ನಾ.
ಒಂದು ಜಂಪರ್ ಪೀಸ್ ತೆಗಿ ಅದು ಬಂದು.
ಖರೇನೆ ಅಮ್ಮ, ನೀವು ಮಾಡಿದ್ದೇನು ಉಪಯೋಗ ಆಗಲಿಲ್ಲ.
ಹ್ಞೂ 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 ಬೇಡವ್ವ, ನಿಮ್ಮ ಮಮ್ಮಿ ಜೊತೆ ಜೀ ಕಲಿಸ್ಬೇಡ ನೀ ನನ್ನ ಕಡೆ ಯಾವತ್ತಿದ್ರು.
ಹ್ಞೂ
ಊಟದ ಕಡೆ ಅವ್ರ ಕಡೆ ಟೈಮ್ ನಿಮ್ಮ ಕಡೆ.
ಹ್ಞೂ ಹ್ಞೂ ಪಾರ್ಟಿ ಬದಲ ಮಾಡಬೇಡ.
ವಾಚ್ ಇಲ್ಲೇ ಬಿಟ್ಟು ಹೋಗ್ತಿದ್ರು,
ಹ್ಞೂ ಬ್ಯಾಗಿನ ಮೇಲೆ ಇಡು, ನೆನಪಾಗ್ತದ.
ನೋಡ್ರಿ ಇಲ್ಲಿ ವಾಚ.
ಏನಾರ ನೋಡಲ್ಲ, ಅದ್ರ ಒಳಗಿನ ಜಂಪರ್ ಪೀಸ್ ತೆಗಿ,
ಇಬ್ರದ್ದು ಸೇಮ್ ಕಲರ್.
ಒಂದು ಟೊಪ್ಪಿ ಗೀಟ್ ಹಾಕ.
ಯಾವತ್ತಾರ ಸಿಕ್ಕಾಕರ ಸಿಕ್ಕಾಕರ ಇಬ್ರು ಇದೇ ಉಟ್ಕೊಂಡವ್ರ ಯಾವ ಮತ್ತು.
ಅದಕ್ಕೆ ಅದು ಎಲ್ಲರೂ ಹ್ಞೂ ಅನಿತಾ ಅದಕ್ಕೆ ಹುಡುಕಿ ಹುಡುಕಿ ಕೊಟ್ಟಿನಿ
ಹ್ಞೂ
ಅಂತ ನಮ್ಮ ಸಂಘಟನೆ ಹೊಳ ಸೇರೋದಿಲ್ಲ.
ಓಕೆ ಸ್ನೇಹಿತರೆ, ಊಟ ಮಾಡಿದ್ದು ಆಯಿತು, ರೆಡಿಯಾಗಿದ್ದು ಆಯಿತು. ಇವಾಗ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ತಂಗಿ ಬಂದಿದ್ಲಲ್ವಾ, ಅನಿತಾಗೂ ಒಂದು ಸೀರೆ ಉಡ್ಸಿ ಕಳಿಸಿದ್ರು, ಮತ್ತು ಇವಾಗ ನನಗೂ ಒಂದು ಸೀರೆ ಉಡಿಸ್ತಾ ಇದ್ದಾರೆ. ಅಂದರೆ ಮ್ಯಾಚಿಂಗ್ ತೊಗೊಂಡಿದ್ದೀವಿ ಇಬ್ಬರು, ನಮಗೋಸ್ಕರ ಅಂತಲೇ ತೊಗೊಂಡ್ರೇನೋ ಗೊತ್ತಿಲ್ಲ, ಮ್ಯಾಚಿಂಗ್ನಲ್ಲಿ ಒಟ್ಟಿನಲ್ಲಿ ಅವರಿಗೂ ಅದೇ ಥರ ಸೀರೆ ಇದೆ, ನನ್ನ ಹತ್ರನೂ ಅದೇ ಥರ ಸೀರೆ ಇದೆ, ಅದೇ ಥರನೇ ಸೀರೆ ಕೊಟ್ಟರು ನನಗೂ ಕೂಡ. ನೋಡೋಣ, ಅವ್ರ ಊರ ಕಡೆ ಬಂದಾಗ ನೋಡೋಣ, ಇಬ್ಬರು ಯಾವಾಗಾದರೂ ಮತ್ತೆ ಮೀಟ್ ಮಾಡಿದಾಗ ಸೇಮ್ ಸೀರೆ ಉಟ್ಕೊಂಡು ತೋರಿಸ್ತೀನಿ ಅಂತ ನಿಮಗೆ. ಖುಷಿ ಆಯ್ತಪ್ಪ, ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಟರು, ತುಂಬ ಆತ್ಮೀಯತೆ, ತುಂಬ ಒಂದು ಕಾಳಜಿಯಿಂದ ನೋಡಿಕೊಂಡ್ರು, ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಎಲ್ಲರೂ ವೈಟಿಯಲ್ಲಿ ಇದೇ ಥರ ಇರೋಣ, ಎಲ್ಲರೂ ಫ್ರೆಂಡ್ಸ್ ಆಗಿರೋಣ, ಯಾರಿಗೊಬ್ರಿಗೊಬ್ರು ಹೊಟ್ಟೆ ಉರಿ ಬೇಡ, ಒಬ್ರಿಗೊಬ್ರು ಮಾರಿ ಇದನ್ನು ಮಾಡ್ಕೊಳ್ಳೋದು ಬೇಡ, ಎಲ್ಲರ ಜೊತೆ ಚೆಂದಾಗಿರೋಣ. ಯಾರು ಏನು ತೊಗೊಂಡು ಹೋಗಲ್ಲ ಸ್ನೇಹಿತರೆ, ಹೋಗಬೇಕಾದ್ರೆ ಹಾಗೆ ಹೋಗ್ತೀವಿ, ಹೆಂಗೆ ಬಂದಿರ್ತೀವಿ ಹಾಗೆ ಹೋಗೋದು. ಮಧ್ಯದಲ್ಲಿ ನಾಲ್ಕು ದಿನ ಇದು ನಂದು ಅಂತೇಳಿ ಬಡ್ದಾಡೋದು ಜೀವ. ಆದರೆ ಎಲ್ಲರ ಜೊತೆ ಚೆಂದಾಗಿರೋಣ. ಆದ್ರೆ ತುಳಜ ಸಿಕ್ಕಿದ್ದು ನನ್ನ ಪುಣ್ಯ ಅನ್ಕೊತೀನಿ ನಾನು ನಿಜಕ್ಕೂ. ಒಂದು ಧೈರ್ಯ ಹೇಳಿದ್ರಲ್ಲಾಯ್ತು, ಒಂದು ನನಗೆ ಬೇಜಾರಾಗಿತ್ತಂದ್ರೆ ಸಮಾಧಾನ ಮಾಡಿದ್ರಲ್ಲಾಯ್ತು, ಏ ಇದು ಹಿಂಗಲ್ಲ ಇದು ಹಿಂಗಂತ ಹೇಳ್ತಾಳೆ, ನಾನು ತಿಳಿ ಹೇಳ್ತಾಳೆ. ಅಷ್ಟು ಅಟ್ಯಾಚ್ಮೆಂಟ್ ಅವಳಿಗೆ ನನಗೆ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿದೆ. ಅದು ನನಗೆ ಗೊತ್ತಿಲ್ಲ, ಫಸ್ಟ್ ನಾವು I T start ಮಾಡೋಕ್ಕಿಂತ ಮುಂಚೆಯೇ ಪರಿಚಯ ನನಗೆ ತುಳಜಾ. ಹೇಗೆ ಅಂದರೆ ಅವ್ರು ಲೈವ್ ಮಾಡ್ತಾಯಿದ್ರು, ನಾನು ಅವಾಗ ಲೈವಿಗೆ ಹೋಗಿದ್ದೆ. ಯಾವ ಊರು ಅಂತ ಕೇಳಿದಾಗ ಹಿಂಗೆ ಊರನ್ನು ಅಕ್ಕಪಕ್ಕದ ಊರಲ್ವ, ಆವಾಗಲಿಂದ ನಾನು ತುಂಬ ಹಚ್ಕೋಬೇಕು ಅನಿಸ್ಬಿಡ್ತು. ಅದರಲ್ಲೂ ನಮ್ಮ ಅಜ್ಜಿಯರಿಗೆ ಪರಿಚಯ ಅವರು, ಅವ್ರ ಅಜ್ಜಿ ನಮ್ಮ ಅಜ್ಜಿ ಪರಿಚಯ. ಹೀಗಾಗಿ ಅವ್ರಿಗೆ ನನಗೆ ಒಂಥರ ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿಬಿಡ್ತು. ಅದು ಏನೋ ಗೊತ್ತಿಲ್ಲ, ಜೊತೆಗೆ ಹುಟ್ಟೀವಿ ಅನ್ನೋ ಥರ. ಸಿಕ್ಕಾಪಟ್ಟೆ ಮಾತು ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ಓಕೆ, ತುಳಜಾ ಅವರು ನನಗೆ ಬಸ್ಸಿಗೆ ಕುಂದ್ರಿಸಿ, ಬಸ್ ಬರುವವರೆಗೂ ಮೆಜೆಸ್ಟಿಕ್ನೊಳಗೆ ಬಸ್ ಬರೋವರೆಗೂ ನನ್ನ ಜೊತೆ ಕುಂತು, ಬಸ್ ಬಂದಮೇಲೆ ನನ್ನ ಸೀಟಿಗೆ ಕುಂದ್ರಿಸಿ ಆಮೇಲೆ ಅವ್ರು ಹೋದ್ರು ನೋಡಿ. ನನಗೆ ಮತ್ತು ಚಪಾತಿ, ರಾಯ್ತ, ಆಮೇಲೆ ಸಾಗು, ಪಲಾವು ಎಲ್ಲ ಕಟ್ಟಿದ್ರು ನೋಡಿ. ರಾತ್ರಿ ನೈಟ್ ಎಲ್ಲಿ ಉಣ್ಣೋದಕ್ಕೆ ನಿಂದ್ರಿಸಿದ್ರಲ್ವ, ಅಲ್ಲಿ ಊಟ ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಬೇಡ ಅಂತ ಹೇಳಿದ್ದೆ ನಾನು, ಯಾಕಂದರೆ ನಮ್ಮ ಪಕ್ಕದಲ್ಲಿರೋರು ಒಬ್ಬರು ಊಟ ತಂದಿದ್ದಿಲ್ಲಂತೆ, ಹನ್ ಹಂಗಾಗಿ ಅವ್ರಿಗೂ ಎರಡು ಚಪಾತಿ ಇಷ್ಟು ಪಲಾವು ಹಾಕಿಕೊಟ್ಟೆ. ಅವ್ರಿಗೆ ಕೊಟ್ಟು ನಾನು ತಿಂದು ಬಂದೆ ನೋಡಿ. ನಾನು ಒಬ್ಬಳಿಗೆಲ್ಲ ಅದು ತುಳಜ ಕಟ್ಟಿದ್ದು ಇಬ್ಬರು ಬಾಯಿಯಲ್ಲಿ ಬಿತ್ತು ಅದು, ಅಂದರೆ ಇಬ್ಬರು ಕೂಡ ಊಟ ಮಾಡಿದೆ. ತುಂಬ ಸು ಖುಷಿ ಆಯಿತು. ನೀವು ಹರಸ್ರಿ ಸ್ನೇಹಿತರೆ, ಎಲ್ಲರೂ ನೀವು ಹರಸಿ, ನಾವು ಯಾವಾಗಲೂ ಇದೇ ಥರ ಇರಬೇಕು. ಈ ನಾವು ಕಿತ್ತಾಡ್ತೀವಿ, ಇಬ್ಬರು ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ, ಅತ್ತಿಗೆ ನಾದಂದ್ರ ಥರ ನಾವು ಹೀಗೆ ಕಿತ್ತಾಡ್ತೀವಿ. ಮತ್ತು ಹೀಗೆ ವಿಜು ಬೇಜಾರು ಮಾಡ್ಕೊಂಡ್ಯಾ, ಏ ಬೇಜಾರು ಮಾಡ್ಕೊ ಸೀನೇ ಇಲ್ಲಮ್ಮ ನನ್ನ ಹತ್ರ ಅಂತ ಹೇಳ್ತಿರ್ತೀನಿ. ಓಕೆ, ನೀವು ಕೂಡ ನಮ್ಗೆ ಹರಸಿ ಯಾವಾಗಲೂ ಹೀಗೆ ಇರಿ ಅಂತೇಳಿ.
ಓಕೆ ಸ್ನೇಹಿತರೆ, ಈ ಥರ ಇತ್ತು ನೋಡಿ ಇವತ್ತಿನ ವಿಡಿಯೋ. ಹಾಗೆ ತುಳಜ ಅವ್ರದ್ದು ಎರಡು ಚಾನಲ್ ಇದ್ದಾವೆ, ಒಂದು ತುಳಜ ಅಡುಗೆ ಮನೆ, ಇನ್ನೊಂದು ತುಳಜ ಲಾಗ್ಸ್ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಅವರು ನನಗಿಂತ ಸೀನಿಯರು. ಹಾಗಾಗಿ ಯಾರೆಲ್ಲ ನನ್ನ ನನ್ನ ಚಾನಲ್ ನೋಡೋರು ಇನ್ನೂ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಪ್ಲೀಸ್ ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೇ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನನಗೆ ತುಂಬ ಮುಖ್ಯ. ನಮ್ಮಿಬ್ಬರನ್ನೂ ಹಾಗೆ ಹರಸಿ ಯಾವಾಗಲೂ ನೀವು ಚೆನ್ನಾಗಿರಿ ಅಂತ ಹೇಳಿಬಿಟ್ಟು, ನಾವು ಯಾವಾಗಲೂ ನಾವು ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಅಜ್ಜಿಯರಾಗುವವರೆಗೂ ನಾವು ಇದೇ ಥರ ಇರಬೇಕು ಅಂತ ಆಸೆ ನನಗೆ. Okay, thanks for watching. Bye bye ಸ್ನೇಹಿತರೆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.